ಅಖಿಲಮ್ಮ, ಅಖಿಲಮ್ಮ, ಕವಿತಾ, ನೀನು ಯಾಕಮ್ಮ ಬರಕ್ಕೋದೆ? ಅಯ್ಯೋ, ಯಾಕೋ ಮನ್ಸು ತಡೀಲಿಲ್ಲ ಅಖಿಲಮ್ಮ. ಸವಿತಕ್ಕನ ಹತ್ರ ಮಗುನ್ ಬಿಟ್ಬಿಟ್ಟು ಹ್ಮ್, ಬಂದೆ. ಅಜಯ್ ಎಲ್ಲೇ? ಅವರು ಬರ್ತಾವ್ರೆ. ಜಾನುನು ನಾನು ಅವರು ಮೂವರು ಬಂದ್ರಿ. ಜಾನು ಯಾಕಮ್ಮ ಕರ್ಕೊಂಬರಕ್ ಹೋದೆ? ಅವಳೇ ಆಟ ಮಾಡಿದ್ಲು ಅಖಿಲಮ್ಮ. ಅಹ್, ಸಿಂಚನ ಹೆಂಗವಳು ಅಖಿಲಮ್ಮ ಇವಾಗ? ಅಲ್ಲಿ ಹಾಸ್ಪಿಟ್ಲಾಗ ಸೇರ್ಸಿದ್ರಮ್ಮ. ಅಲ್ಲಿ ಬೇಡ ಅಂದ್ಬಿಟ್ಟು ನಿಮ್ಮ ಭಾವನ ವಿಜಯ್ ಎಲ್ಲಿ ಕರ್ಕೊಂಬಂದು ಸೇರ್ಸೋಣ. ಅಖಿಲಮ್ಮ, ಅಹ್, ಸಿಂಚನ್ ನೋಡ್ಬೇಕು, ನಡೀರಿ ಅಖಿಲಮ್ಮ, ಒಳಗೆ ಹೋಗೋಣ. ಹ್ಮ್, ಸರಿ ಬಾಮ್ಮ.
ಕವಿತಾ ಆಂಟಿ, ಕವಿತಾ ಆಂಟಿ, ನಿಮ್ದು ಯಾವ ಊರು? ನಮ್ದ ಇದೇ ಊರು. ನಿಮ್ದು? ನಮ್ದು ಬೆಂಗಳೂರು. ಹ್ಮ್, ಹೌದಾ? ಹ್ಮ್, ಏನಕ್ಕೆ ಬಂದಿರೋದು ಇಲ್ಲಿಗೆ ನೀವು? ಪಾಪ ಪೊಲೀಸ್ ಆಂಟಿ ನನ್ನಿಂದ ಹ್ಮ್, ಗಾಯ ಮಾಡ್ಕೊಂಬಿಟ್ರು. ಅವರು ಕಳ್ಳರು ಬಂದು ಪೊಲೀಸ್ ಆಂಟಿಗೆ ಹೊಡೆದ್ಬಿಟ್ರು. ಅದಕ್ಕೆ ನಂಗೆ ಜಾಸ್ತಿ ಅಳು ಬರ್ತೈತೆ. ಅದಕ್ಕೆ ಇಲ್ಲೇ ಇದ್ದೀನಿ ನಾನು. ನಮ್ ಡ್ಯಾಡಿನೂ ಇಲ್ಲೇ ಇದ್ದಾರೆ. ಓ, ನಮ್ಮ ಚಿಂತನ ಅತ್ತೆನಾ? ಹ್ಮ್, ಪೊಲೀಸ್ ಆಂಟಿ. ನೀನು ಭಯ ಪಡಬೇಡ, ನಮ್ ಚಿಂತನ ಆಂಟಿ ಟಾಂಗ್ ಜಾಸ್ತಿ, ಏನೂ ಆಗಲ್ಲ. ನಮ್ಮ ಆಂಟಿ ಅತ್ತೆಗೆ, ಅತ್ತೆ ಅವಳು, ನಮ್ ಪಪ್ಪ ಇದಾರಲ್ಲ, ಅವಳು ತಂಗಿ. ಹೌದಾ, ನಿಮ್ಮ ಅತ್ತೆನಾ? ಹ್ಮ್, ನಮ್ ಚಿಂತನ ಅತ್ತೆ. ಅವಳಿಗೇನೂ ಆಗಲ್ಲ, ಬೇಜಾರು ಮಾಡ್ಕೊಂಬೇಡ ನೀನು. ಅವಳು ಟಾಂಗು ಜಾಸ್ತಿ, ಏನೂ ಆಗಲ್ಲ. ಹೌದಾ, ಏನೂ ಆಗಲ್ಲ ಪೊಲೀಸ್ ಆಂಟಿಗೆ? ಹ್ಮ್, ಏನೂ ಆಗಲ್ಲ, ಭಯ ಬೀಳ್ಬೇಡ ನೀನು, ಏನೂ ಆಗಲ್ಲ ನಮ್ ಚಿಂತನ ಅತ್ತೆಕ. ಹ್ಮ್, ಅದಕ್ಕೆ ನೀನ್ ಬೇಜಾರು ಮಾಡ್ಕೊಂಡಿದ್ಯಾ? ಹ್ಮ್, ನನ್ನಿಂದಾನೇ ಪಾಪ ಪೊಲೀಸ್ ಆಂಟಿ ತಲೆಗೆ ಗಾಯ ಆಗಿದ್ದು. ಅದಕ್ಕೆ ನಂಗೆ ತುಂಬಾ ಬೇಜಾರಾಗಿತ್ತು. ಅಯ್ಯೋ ದೇವ್ರೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂತಾರಾ? ನಮ್ ಪೊಲೀಸ್ ಆಂಟಿಗೆ ಏನೂ ಆಗಲ್ಲ. ನಮ್ ಪೊಲೀಸ್ ಆಂಟಿ ಅಯ್ಯೋ ಎಷ್ಟೊಂದು ಸ್ಟ್ರಾಂಗ್ ಗೊತ್ತಾ? ನೀನು ಇವತ್ತು ಇಸ್ಕೂಲ್ಗೆ ಹೋಗಿಲ್ಲ? ಇಲ್ಲ, ಹೋಗಿಲ್ಲ. ನಾನು ನಮ್ ಡ್ಯಾಡಿ ಜೊತೆ ಕಾರಲ್ಲಿ ಬರ್ತಾ ಇದ್ದೆ. ನಮ್ ಡ್ಯಾಡಿ ಏನೋ ಕೆಲಸ ಐತೆ ಅಂದ್ಬಿಟ್ಟು ನನ್ ಕಾರೆಲ್ಲ ಬಿಟ್ಟು ಹೋದ್ರು. ನಾನು ಇದು ಗೋಲ್ಗಪ್ಪ ತಿನ್ನಕ್ಕೆ ಅಂತ ಹೋಗ್ಬಿಟ್ಟು ದಾರಿ ಮಿಸ್ ಆಗ್ಬಿಟ್ಟು. ಆಮೇಲೆ ನಂಗೆ ಗೊತ್ತಾಗ್ಲಿಲ್ಲ. ನಮ್ ಪಪ್ಪ ಹೋಗಿ ಪೊಲೀಸ್ ಆಂಟಿಗೆ ಕಂಪ್ಲೇಂಟ್ ಕೊಟ್ರಂತೆ. ಪೊಲೀಸ್ ಆಂಟಿ ನನ್ನ ಹುಡ್ಕಕ್ ಬಂದು ಅವ್ರು ಕಳ್ಳ ಹೊಡೆದ್ಬಿಟ್ಟ ಪೊಲೀಸ್ ಆಂಟಿಗೆ. ಓ, ಗೋಲ್ಗಪ್ಪ ತಿನ್ನಕ ಹೋಯ್ತಾ ನೀನು? ಹ್ಮ್, ನಂಗೆ ಗೋಲ್ಗಪ್ಪ ಅಂದ್ರೆ ತುಂಬಾ ಇಷ್ಟ. ನಂಗೂ ಅಷ್ಟೇ, ತುಂಬಾನೇ ಇಷ್ಟ ಗೋಲ್ಗಪ್ಪ, ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲಾನು. ಆಡು ನಮ್ಮ ಅಖಿಲಮ್ಮ ಅಜ್ಜಿ ಅವಳಲ್ಲ, ಅವಳು ತತ್ತೋಡೋದೇ ಇಲ್ಲ. ಬೇರೆಲ್ಲ ತಿನ್ಬಾರ್ದು, ಅದೆಲ್ಲ ತಿನ್ಬಾರ್ದು ಅಂತ ಹೇಳ್ತಾರೆ. ಹೌದಾ, ನಿಮ್ಮಮ್ಮ ಹೇಳಲ್ಲ ತಿನ್ಬಾರ್ದು ಅಂತ? ಹೇಳ್ತಾರೆ ನಮ್ಮಮ್ಮ. ಆ, ನಮ್ಮಮ್ಮ ನಮ್ಮನ್ನ ನೋಡ್ಕೊಳಲ್ಲ. ಅಮ್ಮ ಅಡ್ಗೆ ಮಾಡೋದು, ಅವಳೆ ನನ್ನ ತಮ್ಮ ಇದ್ದಾನೆ ಚಿಕ್ಕೋನು, ಅವನು ನೋಡ್ಕೊಳೋದು, ಕೆಲಸ ಎಲ್ಲ ಜಾಸ್ತಿ. ನನ್ನ ನೋಡ್ಕೊಳೋದು ನಮ್ಮ ಆ, ಮುತ್ತ ನೋಡ್ಕೊಳೋದು ನಮ್ಮ ಅಜ್ಜಿ ಜಾಸ್ತಿ ನೋಡ್ಕೊಳೋದು. ನನ್ನ ಸ್ಕೂಲ್ಗೆಲ್ಲ ನಡಿ ಮಾಡೋದೆಲ್ಲ ನಮ್ಮ ಅಜ್ಜಿ. ನಿನ್ಗೆ ಯಾರು ನಡಿ ಮಾಡ್ತಾರೆ ಸ್ಕೂಲ್ಗೆಲ್ಲ? ನಮ್ ಡ್ಯಾಡಿ. ನಿಮ್ಮಮ್ಮ? ನಮ್ಮಮ್ಮ ಇಲ್ಲ, ನಮ್ಮಮ್ಮ ದೇವ್ರ ಹತ್ರ ಕೊಟ್ಟೋದ್ರಂತೆ. ಓ ಹೌದಾ, ಯಾವಾಗ ಬರ್ತಾರಂತೆ ವಾಪಸ್ಸು? ಬರಲ್ಲಂತೆ. ನಮ್ ಡ್ಯಾಡಿ ಹೇಳಿದ್ದು, ದೇವ್ರಿಗೆ ನಮ್ಮಮ್ಮ ಇಷ್ಟ ಆದ್ರಂತೆ, ಅದಕ್ಕೆ ಅಲ್ಲಿ ಕರ್ಕೊಂಡು ಹೋದ್ರಂತೆ ದೇವ್ರು. ಓ ಹೌದಾ, ನಿಮ್ಮ ಅಮ್ಮನ್ಕಂದ್ರೆ ದೇವ್ರಿಗೆ ಇಷ್ಟನಾ? ಹ್ಞೂ, ಇಷ್ಟ.
ಜಾನು.
ಅತ್ತೆ, ನೀವು ಬಂದಿದ್ದೀರಾ?
ಹ್ಞೂ, ನೀವು ಯಾರ್ಯಾರು ಬಂದ್ರಿ?
ನಾನು ಕವಿತಾ ಚಿಕ್ಕಮ್ಮ ಬಂದಿರಿದ್ರಿ.
ಸಂಗೀತಕ್ಕ ಇವಾಗ ಬಂದಾ?
ಹ್ಞೂ ವಿಜಯ್, ಹೆಂಗ ವಿಜಯ್ ಸಿಂಚು?
ಹಾಂ, ಪರವಾಗಿಲ್ಲಕ್ಕ, ಹೋಗ್ರಿ ಮಾತಾಡ್ಸ್ಕೊಂಬೋಗ್ರಿ.
ಅಖಿಲಮ್ಮ ಅಜ್ಜಿ, ನೋಡು ಪಾಪ, ಇವರಿಂದನಂತೆ ಪೊಲೀಸ್ ಹತ್ತ ಗಾಯ ಆಗಿದೆ, ಅದಕ್ಕೆ ಬೇಜಾರ್ ಮಾಡ್ಕೊಂತಾಳೆ. ನಿಮ್ಮ ಹೆಸರೇನು? ಸ್ನೇಹ. ನಿನ್ನ ಹೆಸರು? ನನ್ನ ಹೆಸರು ನಿರೀಕ್ಷಾ. ಎಲ್ಲರೂ ಜಾನು ಜಾನು ಅಂತ ಕರೀತಾರೆ.
ನೇಹ, ಏನೂ ಆಗಿಲ್ಲಮ್ಮ ಆಂಟಿಗೆ, ಚೆನ್ನಾಗಿದ್ದಾರೆ ಆಂಟಿ. ಹೋಗು ಮಾತಾಡ್ಸ್ಕೊಂಬೋಗು.
ಬಾ ಜಾನು, ಪೊಲೀಸ್ ಅಂತ ಮಾತಾಡ್ಸ್ಕೊಂಬರೋಣ. ಹ್ಞೂ ನಡಿ, ಮಾತಾಡ್ಸೋಣ.
ಅಮ್ಮ, ಡಾಕ್ಟ್ರ್ ಏನು ಪರವಾಗಿಲ್ಲ ಅಂತ ಹೇಳವ್ರೆ, ಮನೆಗಿನ್ ಕರ್ಕೊಂಡು ಹೋಗೋಣಮ್ಮ.
ಬೇಕಾಗಿಲ್ಲಪ್ಪ, ಬೇಕಾಗಿಲ್ಲ. ನಾನು ಸಂಗೀತ ಮನೆ ಕರ್ಕೊಂಡು ಹೋಗ್ತೀನಿ. ಎಲ್ಲ ನಿಮಗೆ ನೆಗ್ಲೆಕ್ಟ್ ಸಿಂಚನ ಅಂತಂದ್ರೆ. ಅವಳೇನೋ ಅವಳ ಪಾಡಿಗೆ ಅವಳು ಕೆಲಸ ಮಾಡ್ಕೊಂಡವಳೆ, ಅವಳ ಜೀವನ ಅವಳ ಮಾಡ್ಕೊಂತಾಳೆ ಅನ್ನೋ ನೆಗ್ಲೆಕ್ಟ್ ಅಲ್ಲೇನಪ್ಪ. ಬೇಕಾಬಿಟ್ಟಿ ತಂಗಿ ಮೇಲೆ ಪ್ರೀತಿ ಇಲ್ಲ. ಪ್ರೀತಿ ಇದ್ದಿದ್ರೆ ಇವತ್ತು ನನ್ನ ಮಗುಗೆ ಯಾಕೆ ಇಷ್ಟೊಂದು ಕಷ್ಟ ಬರುತ್ತೋ? ಅನ್ನೋರು ಅಂತ ಅನ್ಸ್ಕೊಂಡಿದ್ದೀರಲ್ಲ ನೀವು, ಏನು ಪ್ರಯೋಜನ? ಏನಪ್ಪ ಪ್ರಯೋಜನ? ಹಾಂ, ನಾನು ಬಡ್ಕೊಂತಾನೆ ಇದ್ದೀನಿ, ಅಪ್ಪ ಪೊಲೀಸ್ ಕೆಲಸ ಬೇಡ, ಯಾವ ಟೈಮಿಗೆ ಹೆಂಗೋ ಹೇಳೋಕ್ಕಾಗಲ್ಲ, ಆ ಮಗುಗೊಂದು ನಾಲ್ಕು ಕಾಳು ಹಾಕ್ರಿ, ಎಲ್ಲರೂ ಸೇರ್ಕೊಂಡು ಮದುವೆ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಯಾರನ ಯಾರಾದ್ರೂ ಒಬ್ಬರೇ ಒಬ್ರು ಕಿವಿ ಮೇಲೆ ಹಾಕೊಂಡಿದ್ದೀರಾ? ಹಾಕೊಂಡಿದ್ದೀರಾ ಕಿವಿ ಮೇಲೆ? ಬೇಕಾಗಿಲ್ಲ. ನಿಮ್ಮ ಜೀವನ ನಿಮ್ಮದು, ನಿಮ್ಮ ಹೆಂಡತಿ ಏನೋ ನಿಮ್ಮ ಮಕ್ಳೇನೋ ನೀವೇನೋ ಆರಾಮಾಗಿದ್ದೀರಾ. ಅವಳೆಲ್ಲಾದ್ರೂ ಹೋಗ್ಲಿ ಬಿಡು, ಅವಳು ಸತ್ರೇನೋ ಬದುಕಿದ್ರೇನು ನಿಮಗೆ?
ಅಮ್ಮ, ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಹಾಂ, ಸಿಂಚನ ನಾನು ನೋಡ್ಕೊತಾ ಇಲ್ವೇನಮ್ಮ? ಯಾಕೆ ನೀವು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಸಿಂಚು ಮದುವೆ ಬಗ್ಗೆ ಏನಾದರೂ ಮಾತಾಡಲಿ, ನಂಗೆ ಇಷ್ಟ ಇಲ್ಲ ಅಣ್ಣ, ಇಷ್ಟ ಇಲ್ಲ ಅಣ್ಣ ಅಂತೇಳಿ. ನಾನೇನು ಬಲವಂತವಾಗಿ ಕರ್ಕೊಂಡೋಗಿ ಮದುವೆ ಮಾಡಲೇನಮ್ಮ? ನೀವೇ ಹೇಳ್ರಮ್ಮ.
ಮೂರು ಜನ ಅಣ್ಣಂದ್ರಿದ್ದೀರಾ, ಏನಕ್ಕೆ ಬಾಯ್ ಬಡ್ಕಣಕ್ಕೆ? ಬೇಕಾಗಿಲ್ಲಪ್ಪ. ಇನ್ನು ಮೇಲೆ ನನ್ನ ಮಗಳನ್ನ ನಾನು ಸಾಕಂತೀನಿ, ಆಯ್ತಾ? ನೀವ್ಯಾರು ನಮ್ಮ ವಿಷಯಕ್ಕೆ ಬರಬೇಡ್ರಿ. ನಾನು ನನ್ನ ಮಗಳಿಗೆ ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡ್ತೀನಿ. ಅವಳ ಜೀವನ ಅವಳು ನೋಡ್ಕೊಂತಾಳೆ. ಅವಳು ಪೊಲೀಸ್ ಕೆಲಸನೂ ಬೇಡ, ಏನು ಬೇಡ. ಏನಕ್ಕೆ ಬೇಕು ಪೊಲೀಸ್ ಕೆಲಸ ಅವಳ್ಕ? ಅವಳು ಸಂಪಾದನೆ ಮಾಡೋಂಥದ್ದು ಏನೈತೆ? ನಿಮಗೆ ದುಡಿಯೋ ಶಕ್ತಿ ಇಲ್ಲ, ಅವಳೊಬ್ಬಳನ್ನ ಸಾಕೋ ಶಕ್ತಿ ಇಲ್ಲ, ನೀವೆಲ್ಲಿ ಸಾಕ್ತೀರಾ? ನಿಮ್ಮ ಸಂಭ್ರಮನೋ ಸಂಭ್ರಮ, ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳು. ಹಾಂ, ಯಾರಾದರೂ ಒಬ್ಬರಾದ್ರೂ ಅವಳ ಬಗ್ಗೆ ಆಲೋಚನೆ ಮಾಡಿದ್ದೀರಾ ನೀವು? ಆಲೋಚನೆ ಮಾಡಿದ್ದೀರಾ? ಯಾಕಮ್ಮ ಇವಾಗ ಏನಾಯ್ತಮ್ಮ? ಆಗ್ಬೇಕಂತಾಗಿದ್ದ ಏನೋ ಅನ್ಎಕ್ಸ್ಪೆಕ್ಟೆಡ್ ಆಯ್ತಲ್ಲ, ಯಾಕಮ್ಮ ಇವಾಗ ಹುಷಾರಾಗಿ ಅವಳಲ್ಲ? ಉನಪ್ಪ ಹುಷಾರಾಗಿ ಅವಳೆ, ಇನ್ನೂ ಸತ್ತಿಲ್ಲ ನನ್ನ ಮಗಳು, ಬದುಕೋಳೆ. ಥೂ, ಯಾಕಮ್ಮ ಅಂತ ಮಾತು ಮಾತಾಡ್ತಾ ಇದ್ದೀರಾ? ಸಾಯೋ ಮಾತು. ಅವಳು ಸತ್ರು ನಿಮ್ಗೆ ಯಾರಿಗೂ ಏನೂ ನೋವಾಗಲ್ಲಪ್ಪ. ಅವಳು ಇರೋದ್ರಿಂದ ನಿಮ್ಗೆ ಇನ್ನೂ ತೊಂದರೆ ಜಾಸ್ತಿನೇ. ಮೂರು ಜನ ಅಣ್ಣೋರಿದ್ದೀರಾ, ಏನಪ್ಪ ಪ್ರಯೋಜನ? ಏನು ಪ್ರಯೋಜನ? ಯಾರಾದ್ರೂ ಒಬ್ಬರಾದ್ರೂ ನಿನ್ ಕೆಲ್ಸಕ್ಕೆ ಹೋಗ್ಬೇಡಮ್ಮ, ಮನೆಗೆ ಆರಾಮಾಗಿರು, ನಾವು ಸಾಕ್ತೀರಿ ನಿನ್ನ ಅಂತೇಳಿ ಒಳ್ಳೆ ಕಡೆ ಗಂಡು ನೋಡಿ ಅವಳಿಗೊಂದು ನಾಲ್ಕು ಕಾಳು ಹಾಕಿದ್ರೆ ಅವಳ ಪಾಡಿಗೆ ಅವಳ ಮನೆ ಆಯ್ತು, ಸಂಸಾರ ಆಯ್ತು ಅಂತ ನೋಡ್ಕೊಂಡಿರ್ತಾ ಇರ್ಲಿಲ್ಲ. ಇವತ್ತೇನ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನ್ ಮಾಡೋದು?
ಏನ್ ಮಾಡೋದೇಳು?
ಅಮ್ಮ, ನಾನು ಹೇಳಿದ್ನಲ್ಲಮ್ಮ, ನಾನು ಹೇಳಿದ್ನಲ್ಲ ಅಮ್ಮ ಮದುವೆ ಮಾಡೋಣಮ್ಮ ಅಂತ. ಅವಳಿಗೆ ಒಪ್ತಾ ಇಲ್ಲಮ್ಮ. ಏನು ಮಾಡೋದಮ್ಮ? ಎಳೆ ಮಗುನೇನಮ್ಮ ಎಳ್ಕೊಂಡೋಗಿ ಬಲವಂತವಾಗಿ ಮದುವೆ ಮಾಡೋಕ್ಕೆ? ಅವಳಿಗೂ ಎಲ್ಲ ಗೊತ್ತಮ್ಮ. ನನ್ನನ್ನು ಯಾಕಮ್ಮ ನಿಷ್ಠೂರ ಮಾಡ್ತಾ ಇದ್ದೀರಾ? ನಾನು ಏನಮ್ಮ ಮಾಡ್ತೆ ನಿಮಗೆ? ಹಾಂ, ಎಲ್ಲ ನಿಮ್ಮ ಕಣ್ಣು ಮುಂದೆನೇ ನಡೀತಾ ಐತಲ್ಲ, ಏನೋ ನಿಮ್ಮ ಕಾಣ್ ಕಣ್ಣಿಗೆ ಕಾಣದೆ ನಡೀತಾ ಇದ್ರೆ ಏನೋ ಅನ್ಬೋದು. ನೀವು ಕೇಳ್ತಾ ಇದ್ದೀರಲ್ಲ, ಏನಮ್ಮ ಯಾರನ್ನ ಇಷ್ಟಪಟ್ಟಿದ್ಯಾ ಅಥವಾ ಹೇಳು ಅಂತ. ಅವಳು ನನಗೆ ಮದುವೆ ಬೇಡ ಬೇಡ ಅಂತ ಇದ್ರೆ ನಾವು ಏನು ಮಾಡೋಕ್ಕಾಗುತ್ತಮ್ಮ ಬಲವಂತವಾಗಿ?
ಅದೇನ್ ಮಾಡ್ತೀರೋ ಏನೋ ನನಗಂತೂ ಗೊತ್ತಿಲ್ಲಪ್ಪ. ನನ್ನ ಮಗಳು ಇನ್ಮೇಲೆ ಕೆಲ್ಸಕ್ಕೆ ಹೋಗೋದು ಬೇಡ, ರಿಸೈನ್ ಮಾಡಿಸ್ಬಿಟ್ರಿ, ಬೇಕಾಗಿಲ್ಲ ನಮಗೆ. ಅವಳು ಒಳ್ಳೆ ಕಡೆ ಗಂಡು ನೋಡಿ ಅವಳಿಗೆ ಮದುವೆ ಮಾಡಿಸಪ್ಪ, ಇಲ್ಲ ಅಂತಂದ್ರೆ ನಾನು ಮಾತ್ರ ಜೀವಂತವಾಗಿರಲ್ಲಪ್ಪ. ಇವೆಲ್ಲ ಕಣ್ಣಾಗ ನೋಡ್ಕೊಂಡು ಇವೆಲ್ಲ ನಾನು ನೋಡ್ಲಾರ್ನಪ್ಪ ಕಣ್ಣಾಗೆ. ನನ್ನ ಮಗಳು ಚೆನ್ನಾಗಿರ್ಬೇಕಪ್ಪ. ಇವಳು ಜೀವನ ಅಂತೂ ಹಿಂಗಾಗೋಯ್ತು, ಅವಳಾದ್ರೂ ಚೆನ್ನಾಗಿರ್ಲಿ. ಅಮ್ಮ ಅಳ್ಬೇಡ, ಸುಮ್ಮನೆ ರಮ್ಮ. ಆಯ್ತಮ್ಮ, ಆಯ್ತು, ಸರಿ, ಸುಮ್ಮನೆ ಇರು. ಎಲ್ಲಾದ್ರೂ ಒಂದು ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡಿದ್ರೆ ಆಯ್ತು. ರಿಸೈನ್ ಮಾಡ್ಸೋಣ ಕೆಲ್ಸಕ್ಕೆ, ಕಳ್ಸೋದು ಬೇಡ. ಅಳ್ಬೇಡ, ಸುಮ್ಮನೆ ರಮ್ಮ. ಹಾಸ್ಪಿಟಲಲ್ಲೇ ಸುಮ್ಮನೆ ರಮ್ಮ, ಅಳ್ಬೇಡ. ವಿಜಯ ಅಜಯ್, ಅವಳಿಗೆ ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡಿಸೋ ಜವಾಬ್ದಾರಿ ನಿಮ್ದಪ್ಪ. ಅವಳ ಕೆಲ್ಸಕ್ಕೆ ರಿಸೈನ್ ಮಾಡಿಸ್ಬಿಟ್ಟಪ್ಪ, ಬೇಕಾಗಿಲ್ಲ ನಮ್ಗೆ ಈ ಕೆಲಸ. ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ, ಪ್ರಾಣಕ್ಕೆ ಏನಾದರೂ ತೊಂದರೆ ಆಗಿದ್ದಿದ್ರೆ ಈಗ ಏನಪ್ಪ ಮಾಡೋದು? ಹಾಂ,
ನೀನು ಒಂದ್ಸರಿ ಮಾತಾಡಕ್ಕ ಸಿಂಚು ಹತ್ರ, ನಮ್ಮ ಮಾತು ಕೇಳಲ್ಲ ಅವಳು.
ನಾನು ದಿನಾ ಬಡ್ಕೊಂತಾನೆ ಇದ್ದೀನಪ್ಪ, ಮದುವೆ ಮಾಡ್ಕೋ ಸಿಂಚು ಮಾಡ್ಕೊ ಅಂತ. ಅಕ್ಕ ನಂಗೆ ಇಂಟ್ರೆಸ್ಟ್ ಇಲ್ಲ ಇಂಟ್ರೆಸ್ಟ್ ಇಲ್ಲ ಅಂತಾಳೆ. ಏನು ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ, ಅವಳನ್ನ ಹೆಂಗೆ ಒಪ್ಸ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ವಿಜಯ್ ಬೇಡಪ್ಪ, ಅವಳಿನ್ನು ಕೆಲ್ಸಕ್ಕೆ ಹೋಗೋದು ಬೇಡಪ್ಪ. ಆ ಕೆಲ್ಸಕ್ಕೊಂದು ನಮಸ್ಕಾರ. ಅವಳ ಮನೆಯಲ್ಲೇ ಆರಾಮಾಗಿರ್ಲಿ ಮದುವೆ ಆಗೋರ್ಗು. ಎಲ್ಲಾದರೂ ಒಂದು ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡಿಬಿಟ್ರಪ್ಪ, ಮದುವೆ ಮಾಡಿಬಿಟ್ರೆ ಅವಳೇನು ಕೆಲ್ಸಕ್ಕೆ ಹೋಗೋದು ಬೇಡಪ್ಪ, ಬೇಡ. ಸರಿನಮ್ಮ, ನಂಗೊಬ್ಬ ಬ್ರೋಕರು ಪರಿಚಯ, ಅವ್ರಿಗೆ ಹೇಳ್ತೀನಿ, ಕರ್ಕೊಂಬರ್ತಾರೆ. ನೀನೇನು ಯೋಚನೆ ಮಾಡಬೇಡ, ಸುಮ್ಮನೆ ರಮ್ಮ. ಸಿಂಚುನ್ ಕರ್ಕೊಂಡು ಮನೆಗೆ ಹೋಗೋಣ. ಡಿಸ್ಚಾರ್ಜ್ ಮಾಡ್ತಾರಂತ ಇವತ್ತು?
ಹ್ಞೂ ಅಕ್ಕ, ಕರ್ಕೊಂಡೋಗಿ ಅಂತ ಹೇಳಿದ್ರು, ಕರ್ಕೊಂಡು ಮನೆಗೆ ಹೋಗೋಣ.
ಅಮ್ಮ ನಡಿ, ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ.
ಬೇಡಕ್ಕ, ಮತ್ತೇನಾದರೂ ಟ್ರೀಟ್ಮೆಂಟ್ಗೆಲ್ಲ ಬರಬೇಕು ಅಂತಂದರೆ ಅಲ್ಲಿಂದ ಬರಬೇಕು, ಇಲ್ಲಿಗೆ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಸರಿ ವಿಜಯ್.